ಅತಿ ದಾರಿದ್ರ್ಯ ಮುಕ್ತ ಕೇರಳ ಘೋಷಣೆ, ಬೇಕೂರು ವಾರ್ಡ್ ಮಟ್ಟದ ಸಂಭ್ರಮಾಚರಣೆ. ಕೇರಳ ಮುಖ್ಯಮಂತ್ರಿ ಶ್ರೀ ಪಿಣರಾಯಿ ವಿಜಯನ್ ನವೆಂಬರ್ 1ರಂದು ಕೇರಳವನ್ನು ಅತಿ ದಾರಿದ್ರ್ಯ ಮುಕ್ತ ರಾಜ್ಯ ಎಂದು ಘೋಷಿಸಿದ್ದರು. ಆ ಪ್ರಯುಕ್ತ ಬೇಕೂರಿನಲ್ಲಿ ಶನಿವಾರ ಸಾಯಂಕಾಲ 4 ಗಂಟೆಗೆ ಸಂಭ್ರಮಾಚರಣೆ ನಡೆಯಿತು. ಈ ಕಾರ್ಯಕ್ರಮವನ್ನು ಯಕ್ಷಗಾನ ಅಕಾಡೆಮಿ ಮಾಜಿ ಅಧ್ಯಕ್ಷರಾದ ಶಂಕರ ರೈ ಮಾಸ್ಟರ್ ಉದ್ಘಾಟಿಸಿ ಮಾತನಾಡಿದರು. ಅತಿ ದಾರಿದ್ರ್ಯ ಮುಕ್ತ ಕೇರಳ ಇದರ ವಿಶದೀಕರಣವನ್ನು ಸಿಪಿಐಎಂ ಮಂಜೇಶ್ವರ ಏರಿಯಾ ಕಾರ್ಯದರ್ಶಿ ವಿವಿ ರಮೇಶನ್ ಮಾಡಿದರು.
നടക്കുന്നുണ്ട്. അപ്പോൾ എങ്ങനെയെല്ലാം സന്തോഷം പങ്കിടാൻ കഴിയുമോ ആ നിലയിലുള്ള ആഘോഷ പരിപാടികൾ കേരളത്തിൽ അങ്ങോളം ഇങ്ങോളം സംഘടിപ്പിക്കുകയാണ്. അതിനുള്ള കാരണം, കേരളം ഇന്ന് ലോകത്തിന് മാതൃകയാകുന്ന ഒരു തീരുമാനത്തിലേക്ക്, ഒരു ചുവടുവയ്പ്പിലേക്ക് കേരളം നീങ്ങിയിരിക്കുകയാണ്. അതിദരിദ്രരില്ലാത്ത നാടായി ഈ കേരളം പ്രഖ്യാപിക്കപ്പെട്ടിരിക്കുകയാണ്.
ಈ ಕಾರ್ಯಕ್ರಮದಲ್ಲಿ ಸಿಪಿಐಎಂ ಉಪ್ಪಳ ಲೋಕಲ್ ಕಾರ್ಯದರ್ಶಿ ರವೀಂದ್ರ ಶೆಟ್ಟಿ ಬೊಳ್ಳಾರು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಉಮೇಶ್ ಶೆಟ್ಟಿ ಬೊಳ್ಳಾರು ಸ್ವಾಗತಿಸಿ ಪ್ರವೀಣ್ ಕಣ್ಣಟ್ಟಿಪಾರೆ ಅಧ್ಯಕ್ಷತೆ ವಹಿಸಿದ್ದರು.
ಬಾಕಿದಾಗ್ಲಿ ಮಲ್ತಲಕ ಇತ್ತನ ದರಿದ್ರ ಆಪೆದ ಬಿತ್ತಲಿಗೆ ಗಿಡತ್ತದು ಮೂಲು ದರಿದ್ರ ಬಂಡೆ ನತ್ತು ಮೂಲು ಇತ್ತಿನ ದಾರಿದ್ರ್ಯದ ನಿರ್ಮಾರ್ಜನೆಗೆ ಬೋಡಾದು ಆಯನ ದರಿದ್ರ ಅತ್ತಂದು ಮನ್ಪಾಯರೆತ್ತನಂಚಿನ ಸವಲತ್ತುಗಳೇನು ಅಕ್ಲಿಗೆ ಕೊರ್ಪುಣೀತ ಮೂಲಕವಾದ ಮಲ್ತ ಆ ರೀತಿ ಘೋಷಣೆ ಮಲ್ತನಂಚಿನ ಒಂಜಿ ದಿನ ಇನಿ ನಮ್ಮ ಆಚರಣೆ ಮಲ್ತೊಂದುಲ್ಲ.